Audio Jungle.
ಮಹಾನ್ ಮಾನವತಾವಾದಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ಮೂರನೇ ಜಯಂತಿ ಆಚರಣೆ. ಈ ಅಂಗವಾಗಿ ಸಂಕೇಶ್ವರ ಪಟ್ಟಣದಲ್ಲಿ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಸಮಸ್ತ ದಲಿತ ಬಾಂಧವರು ಮತ್ತು ನಾಗರಿಕರು ಇಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಮೆರವಣಿಗೆಯನ್ನು ಮಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಘೋಷಣೆಯನ್ನು ಹೇಳುತ್ತಾ, ವಿಜೃಂಭಣೆಯಿಂದ ಕುಣಿಯುತ್ತಾ, ನಲಿಯುತ್ತಾ ಇಂದಿನ ಮೆರವಣಿಗೆಯನ್ನು ಯಶಸ್ವಿಯಾಗಿ ಮಾಡಿದರು. TEJ PRABHU NEWS, Sankeshwar.